ನಮ್ಮ ಉತ್ತರ ಕರ್ನಾಟಕದ ಹೈದ ಬಾಳು ಬೆಳಗುಂದಿಗೆ ವಿ ಪಿ ಸರ್ ಒಂದು ಚಾಲೆಂಜ್ ಕೊಡ್ತಾರ. ಆ ಚಾಲೆಂಜ್ ಏನಂದ್ರ ಅನುಶ್ರೀ ಮತ್ತು ಅರ್ಜುನ್ ಜನ್ಯ ಅವ್ರ ಕುರಿತಂತ ಒಂದು ಹಾಡು ಒಂದು ಅರ್ಧ ತಾಸೊಳಗೆ ನೀ ರಚಿಸಂತೇಳಿ ಒಂದು ಚಾಲೆಂಜ್ ಕೊಟ್ಟರು. ಆ ಚಾಲೆಂಜನ್ನು ಸ್ವೀಕರಿಸಿದ ನಮ್ಮ ಬಾಳು ಬೆಳಗುಂದಿ ಅರ್ಧ ತಾಸಲ್ಲ, ಕೇವಲ ಇಪ್ಪತ್ತು ನಿಮಿಷ ಒಳಗೆ ಒಂದು ಹಾಡು ಬರಿತಾನು. ಆ ಹಾಡು ಏನಂದ್ರ, ಒಳ ಒಳಗ ಪ್ರೀತಿ ನಡಿಚಾರ ನಮ್ಮ ಮುಂದೆ ಯಾಕೋ ಹೇಳಲ್ಲ ಸೋ ನೈಸ್ ಅನ್ನೋ ಒಂದು ಸಾಂಗ್ ರಚಿಸ್ತಾರು. ಈ ಸಾಂಗ್ ಕೇಳಿದ ತಕ್ಷಣ ಎಲ್ಲರೂ ದಂಗ ಆಕ್ಕಾರು. ಕೇವಲ ಇಪ್ಪತ್ತು ನಿಮಿಷ ಒಳಗೆ ಈ ಥರ ಒಂದು ಸಾಂಗ್ ರಚಿಸುದ ಹೆಂಗೆ ಸಾಧ್ಯ ಅಂತೇಳಿ ಎಲ್ಲ ಮೂರು ಜನ ಜಡ್ಜಸ್ಗಳು ಒಂದು ಕ್ಷಣ ಗಾಬರಿ ಆಕಾರು. ಬಟ್ ಬಾಳು ಬೆಳಗುಂದಿ ಅವ್ರು ಈ ಟ್ಯಾಲೆಂಟ್ ನೋಡ್ಕಸ ಅವರೆಲ್ಲ ಆಶ್ಚರ್ಯ ಪಡ್ತಾರ. ಯಾಕಂದ್ರೆ ಒಂದು ಸಣ್ಣ ವರ್ಡ್ ಸೋ ನೈಸ್ ಅನ್ನೋ ಒಂದು ಸಣ್ಣ ವರ್ಡ್ ಇಟ್ಕೊಂಡು ಒಂದು ಸಾಂಗ್ ರಚಿಸೋದಂದ್ರೆ ಅದು ಅಸಂಭವ ಕೆಲಸ ಅದ. ಬಟ್ ನಮ್ಮ ಬಾಳು ಬೆಳಗುಂದಿ ಅದನ್ನು ಸಂಭವ ಮಾಡಿ ತೋರಿಸಿದಾರು. ಕೇವಲ ಮೂರನೇ ಕ್ಲಾಸ್ ಓದಿದಂಥ ಒಬ್ಬ ಬಾಳು ಬೆಳಗುಂದಿಯವರ, ಕೇವಲ ಮೂರನೇ ಕ್ಲಾಸ ನೆನಪಿಟ್ಕೋರಿ. ಬಟ್ ಇವ್ರು ಇಂದ ಇಷ್ಟು ಚೆನ್ನಾಗಿ ಹಾಡು ರಚಿಸಿ ಸಾಂಗ್ಗಳು ಕ್ರಿಯೇಟ್ ಮಾಡಿ ಸುಮಾರು ಐದುನೂರರಿಂದ ಆರುನೂರು ಸಾಂಗ್ಗಳು ರಚಿಸಿ ಇನ್ನು sarigamapa ಅನ್ನೋ ಒಂದು ದೊಡ್ಡ ವೇದಿಕೆ ಒಳಗೆ ನಿಂತ sarigamapa ಸೆಲೆಕ್ಟ್ ಆಗಿ ತಮ್ಮ ಬೆಳಗುಂದಿ ಊರದ ಕೀರ್ತಿಯನ್ನು ಇಡೀ ಕರ್ನಾಟಕಕ್ಕೆ ತೋರಿಸ್ಕೊಟ್ಟಾರು. ಇದು ಸಾಮಾನ್ಯ ಕೆಲಸ ಅಲ್ಲ. ಇಡೀ ಉತ್ತರ ಕರ್ನಾಟಕದಾಗ ಎಲ್ಲಿ ನೋಡ್ರಿ ಈಗ ಇವ್ರ ಸಾಂಗ ಕೇಳತ್ತಾವು, ಅಷ್ಟು ಮಟ್ಟಿಗೆ ಇವ್ರು ಪಾಪ್ಯುಲರ್ ಆಗಿದಾರು. ಅಂದ್ರೆ ಯಾರಿಗೂ ಯಾವುದೇ ಕೆಲಸ ಅಸಂಭವಲ್ಲ, ಎಲ್ಲ ಸಂಭವ ಐತಿ ಅಂತ ನಮ್ಮ ಬಾಳು ಬೆಳಗುಂದಿಯವರು ಎಲ್ಲರಿಗೂ ತಿಳಿಸ್ಕೊಟ್ಟಾರು. ಅಂದ್ರೆ ಕೇವಲ ಮೂರನೇದೇ ಕಲಿತ ವ್ಯಕ್ತಿ ಇನ್ನು ಡಬಲ್ ಡಿಗ್ರಿ ಹೋಲ್ಡರ್ಗಳು ಸದ್ಯಕ್ಕೆ ಮಾಡಿದಂಥ ಕೆಲಸಗಳು ಮಾಡಿದಾರು. ಮತ್ತು ಇವ್ರು ಹಾಡಿದ ಹಾಡುಗಳ ಈಗ ಸದ್ಯದ ಮಟ್ಟಿಗೆ ಎಷ್ಟು ಮಟ್ಟಿಗೆ ವೈರಲ್ ಆಗತ್ತಾವಂದ್ರೆ ಪ್ರತಿಯೊಂದು ಹಾಡು ಐದು ಮಿಲಿಯನ್, ಐದೈದು ಕೋಟಿ, ಆರಾರು ಕೋಟಿ ದಾಟಿ ಹೊಂಟಾವು. ಅಂದ್ರೆ ಎಷ್ಟು ಮಟ್ಟಕ್ಕೆ ಇವ್ರು ಪಾಪ್ಯುಲರ್ ಆಗಿದಾರೆ ಅನ್ನೋದು ನೀವೇ ಯೋಚನೆ ಮಾಡಿರಿ. ಇವರ ಮೊದಲ ಯೂಟ್ಯೂಬರ್ ಆಗಿದ್ದರು ಮತ್ತು ಸ್ವಲ್ಪ ಜನಕ್ಕೆ ಪರಿಚಯ ಇದ್ದರು. ಬಟ್ ಇಂದ sarigamapa ಅನ್ನೋ ಒಂದು ವೇದಿಕೆ ಇವ್ರನ್ನ ಇಡೀ ಕರ್ನಾಟಕಕ್ಕೆ ತಿಳಿಯುವಂಗೆ ಮಾಡೈತಿ. ಅಂದ್ರೆ sarigamapa ಅನ್ನೋ ವೇದಿಕೆ ಒಳಗೆ ಎಷ್ಟು ತಾಕತ್ತೈತೆ ಅನ್ನೋದು ಇಲ್ಲೇ ಗೊತ್ತಾಕೈತಿ. ಉದಾಹರಣೆ ಹೋಗಿ ನೀವು ಹೋದ ಸಲ ಸೀಸನ್ಗಳೊಳಗೆ ನೋಡಿರ್ಬೋದು, ನಮ್ಮ hanumanta hanumanta ಯಾರಿಗೂ ಗುರ್ತಿರಾಕಿಲ್ಲ. ಬಟ್ sarigamapa ಅನ್ನೋ ಒಂದು ವೇದಿಕೆ ಒಳಗೆ ಹೋಗ್ಕಾಸ ಇಂದ ಬಿಗ್ ಬಾಸ್ ಮನಿಯೊಳಗೆ ರಾಜಾರ ಥರ ಆಟ ಆಡತಾನು. ಇಂಥ ವ್ಯಕ್ತಿಗಳ್ನ ಇಡೀ ಕರ್ನಾಟಕ ಗುರ್ತಾಗೋಂಗೆ ಮಾಡಿದ ಒಂದು ವೇದಿಕೆ ಅಂದ್ರೆ sarigamapa ಅನ್ನೋ ಒಂದು ವೇದಿಕೆ. ಇಂಥ ವೇದಿಕೆಗೆ ಎಲ್ಲರೂ ಇವ್ರು ಚಿರಋಣಿ ಆಗಿರ್ತಾರೋ. ಇಂಥ ಬಡ ವ್ಯಕ್ತಿಗಳ್ನ sarigamapa ಅನ್ನೋ ಒಂದು ವೇದಿಕೆ ಬೆಳೆಸಾಯ್ತಂದ್ರೆ ಈ sarigamapa ಅನ್ನೋ ವೇದಿಕೆಗೆ ನಮ್ದೊಂದು ಸಲಾಮ್ ಇರ್ತೈತಿ. ಮತ್ತು ಇನ್ನೊಬ್ರು ವ್ಯಕ್ತಿ ಅವ್ರು dyamesh ಅವ್ರ dyamesh ಅವ್ರು ಹೂ ಮಾರುವಂಥ ಒಬ್ಬ ವ್ಯಕ್ತಿ ಮತ್ತು ಅನಾಥ ವ್ಯಕ್ತಿ ಅವರ ಅಂಥವ್ರಿಗೆ ಕೂಡ sarigamapa ವೇದಿಕೆ ಒಂದು ಅವಕಾಶ ಕೊಟ್ಟ ಅವ್ರನ್ನೂ ಕೂಡ ಸೆಲೆಕ್ಟ್ ಮಾಡಿದಾರು. ಅವ್ರಿಗೆ ಮತ್ತು ನಮ್ಮ ಬಾಳು ಅಣ್ಣಾಗ ಇಂಥವ್ರು ನೋಡ್ರಿ ಒಂಥರ ಇದಾಕೈತಿ. ಅಂದ್ರೆ sarigamapa ಅನ್ನೋ ವೇದಿಕೆ ಇಂಥವ್ರಿಗೋಸ್ಕರ ಐತೆ ಅಂತೇಳಿ ಇಡೀ ಕರ್ನಾಟಕಕ್ಕೆ ತೋರಿಸ್ಕೊಟ್ಟಾರು. ಮತ್ತು ಇಂಥವ್ರಿಗೆ ನಮ್ಮ ಸಪೋರ್ಟ್ ಇದ್ದೇ ಇರ್ತೈತಿ. ಇಬ್ಬರು ಉತ್ತರ ಕರ್ನಾಟಕದ ಹುಲಿಗಳ ಅಂದ್ರೆ ನಮ್ಮ dyamesh ಅವರ ಮತ್ತು ಬಾಳು ಬೆಳಗುಂದಿ ಅನ್ನೋರ ಇವರಿಬ್ಬರು ಉತ್ತರ ಕರ್ನಾಟಕದವರ. ಅದು ನಮ್ಮ ಉತ್ತರ ಕರ್ನಾಟಕಕ್ಕೆ ಒಂದು ಹೆಮ್ಮೆ ವಿಷಯ ಆಗೈತಿ. ಮತ್ತು ಬಾಳು ಬೆಳಗುಂದಿಯನ್ನ ಹಾಡಿದ ಹಾಡುಗಳಂತೀರಿ ಪ್ರತಿಯೊಂದು ಹಾಡುಗಳು ವೈರಲ್ ಆಗತ್ತಾವು. ಮತ್ತು ಮೊನ್ನೆ ಅವರು ತಮ್ಮ ಇನ್ಸ್ಟಾ ಪೇಜಿಗೆ ಹಾಕಿದ್ರು. ನಮ್ಗೆ ಎಲ್ಲರಿಗೂ ಧನ್ಯವಾದ ಸದ್ಯ ತಿಳಿಸಿದಾರು. ಬಾಳು ಬೆಳಗುಂದಿ ಅನ್ನಂತ ಯಾವುದೇ ರೀತಿ ಸೊಕ್ಕಿಲ್ಲ. ಅಂದ್ರ ಅವ್ರು ಇವತ್ತು ಲಕ್ಷ ಲಕ್ಷ ಗಳಿಸ್ಬೋದ, ಬಟ್ ಅವ್ರನ್ನ ನೋಡ್ರ ಎಷ್ಟು ಸಾಧಾರಣ ಇರ್ತಾರಂತ ಅನಿಸ್ತೈತಿ. ಮ ಅಂಥವ್ರಿಗೆ ನಮ್ಮ ಸಪೋರ್ಟ್ ಇದ್ದೇ ಇರ್ತೈತಿ. ನೀವು ಕೂಡ ಬಾಳು ಬೆಳಗುಂದಿ ಅನ್ನ ಮತ್ತು ದ್ಯಾಮೇಶ್ ಅವ್ರಿಗೆ ಸಪೋರ್ಟ್ ಮಾಡ್ರಿ. ಅಂಥವ್ರನ್ನ ಬೆಳ್ಸೋನು. ಯಾರ್ಯಾರಿಗೋ ಸಪೋರ್ಟ್ ಮಾಡ್ತಿರ್ತಾರಂತ ಇಂಥ ಹೊಲಸು ರಾಜಕಾರಣಿಗಳ ಮತ್ತು ಅವ್ರು ಏನೇನೋ ಕೆಲಸ ಮಾಡ್ತಿರ್ತಾರೋ ಅಂಥವ್ರಿಗೆ ಸಪೋರ್ಟ್ ಮಾಡ್ತಾರೋ, ಬಟ್ ಇಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡೋಲ್ಲ. ಅದು ಯಾಕಂತ ನಮಗೂ ಗೊತ್ತಿಲ್ಲ. ಮೊದಲು ಇಂಥವ್ರಿಗೆ ಸಪೋರ್ಟ್ ಮಾಡಿ, ಆ ನಂತರ ಅವ್ರಿಗೆ ಸಪೋರ್ಟ್ ಮಾಡೋಣ. ನಮ್ಮ ಬಾಳು ಬೆಳಗುಂದಿ ಅನ್ನ ಮತ್ತು ದ್ಯಾಮೇಶ್ ಅವ್ರು ನಿಮ್ಗೊಂದು ಸಲಾಮ್ ಅಂತೀರಿ ನಮ್ಮ ಕಡೆಯಿಂದ ಇದ್ದೇ ಇರ್ತೈತಿ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮಗೂ ಸಪೋರ್ಟ್ ಮಾಡಿರಿ, ನಾವು ಬಡವರು ಅದವು. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ನಿಮ್ಮ ಸಪೋರ್ಟ್ ನಾವು ಬೇಕಾಗೈತಿ, ಸಪೋರ್ಟ್ ಮಾಡಿರಿ.